ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ನಿಮ್ಮ ಧನಿಕಾ. ಇವತ್ತಿನ ರೆಸಿಪಿ ಏನು ಅಂದರೆ ಮಲೆನಾಡು ಸ್ಟೈಲ್ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತಾರೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದೆರಡು ಬೌಲಾಗಷ್ಟು ಅನ್ನನ ಹಾಕಿ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನ ಹಾಕಿ ಸೈಡಲ್ಲಿ ಈ ಥರ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿರಬೇಕು. ಅದೇ ರೀತಿ ಉಪ್ಪು ಮತ್ತು ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡಬೇಕಿದೆ. ಫುಲ್ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡಬೇಕು. ನಂತರ ನೋಡಿ, ಈ ಥರ ಫುಲ್ಲು ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ನಂತರ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡು ಒಂದೆರಡು ಹಿಡಿಯಷ್ಟು ಅಕ್ಕಿ ಹಿಟ್ಟನ್ನ ಅನ್ನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫಸ್ಟು ಎಲ್ಲ ಅನ್ನ ಮತ್ತು ಅಕ್ಕಿ ಹಿಟ್ಟು ನೀಟಾಗಿ ಮಿಕ್ಸ್ ಆಗೋ ತರಹ ನೋಡ್ಕೋಬೇಕು. ನೋಡಿ ಹೇಗೆ ಉದುದ್ರಾಗಿ ಬರ್ತಾಯಿದೆ. ಇವಾಗ ಸ್ವಲ್ಪನೇ ಬೌಲಲ್ಲಿರೋ ನೀರಿಗೆ ಕೈ ಎತ್ಕೊತ ಅದು ಅಕ್ಕಿ ಹಿಟ್ಟು ಮತ್ತು ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫುಲ್ ಅದೆಲ್ಲ ಹೊಂದ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಗಟ್ಟಿಯಾಗಿ ಕಲಸಿಟ್ಕೋಬೇಕು. ಉಂಡೆ ಉಂಡೆ ಮಾಡ್ಕೊಳ್ಳೋಷ್ಟು ಗಟ್ಟಿಯಾಗಿ ಕಲಸಿಟ್ಕೋಬೇಕು. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ ನೀರಲ್ಲಿ ಎತ್ಕೋತಾ ಮತ್ತೆ ಅದನ್ನು ಕಲಿಸ್ಬೇಕು ಗಟ್ಟಿಯಾಗಿ. ಎಷ್ಟು ನಾದ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಅನ್ನ ಏನಿರುತ್ತೋ ಅದೆಲ್ಲ ಫುಲ್ಲು ಸಾಫ್ಟಾಗಿ ಈ ಥರ ಮಿಕ್ಸ್ ಆಗಬೇಕು. ನೆಕ್ಸ್ಟು ಒಲೆ ಮೇಲೆ ಹಂಚಿಟ್ಟು ಅದನ್ನು ಕಾಯೋಕ್ಕಿಡಬೇಕು. ಈ ಥರ ನೋಡಿ, ಪ್ಲಾಸ್ಟಿಕ್ ಶೀಟು, ಎಣ್ಣೆದು ಅಥವಾ ಯಾವುದಾದ್ರೂ ಗೋಧಿ ಹಿಟ್ಟಿಂದು ಆ ಥರ ಶೀಟನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ಆ ಹಿಟ್ಟನ್ನು ಈ ಥರ ನೋಡಿ ಉಂಡೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೀರು ಎತ್ಕೋತಾನೆ ನಾದ್ಕೋಬೇಕು. ನಾದ್ಕೊಂಡು ನೋಡಿ ಈ ಥರ ಉಂಡೆ ಮಾಡ್ಕೋಬೇಕು. ಎಷ್ಟು ನಮಗೆ ಎಕ್ಸ್ಟ್ರಾ ಅದು ಏನಿರುತ್ತೆ ಅದನ್ನ ತೆಗಿಬೇಕು. ತೆಗೆದುಬಿಟ್ಟು ಉಂಡೆ ಮಾಡಿ ಫುಲ್ಲು ರೌಂಡ್ ಥರ ಉಂಡೆ ಮಾಡಬೇಕು. ನಾವು ಎಷ್ಟು ಬೇಕು ಅಷ್ಟು ಆ ಥರ, ನಮಗೆ ಯಾವ ಸೈಜಲ್ಲಿ ಆ ಥರ ನಮಗೆ ತಟ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡ್ಕೋಬೇಕು. ನೋಡಿ ಈ ಥರ ನೋಡಿ, ಇದನ್ನು ಸ್ವಲ್ಪ ಕೈಲೇ, ನನಗೆ ಜಾಸ್ತಿ ಏನು ಬರೋಲ್ಲ ಇದನ್ನು ಕೈಲಿ ಮಾಡೋಕ್ಕೆ, ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಕೈಲೇ ಮಾಡ್ಕೋಬೇಕು. ನಮ್ಮಮ್ಮ ನಮ್ಮತ್ತೆ ಅವರೆಲ್ಲ ಹಿಂಗೆ ಕೈಲೇ ಮಾಡಿ ಫುಲ್ ಫುಲ್ ಎಷ್ಟಾಗುತ್ತೆ ಅಷ್ಟು ಕೈಲೇ ಮಾಡಿ ದೊಡ್ಡದಾಗೆ ಮಾಡಿ ಹಂಚಿಗೆ ಹಾಕ್ತಾಯಿದ್ರು. ಆದರೆ ನನಗೆ ಅಷ್ಟೊಂದಾಗಿ ಬರೋಲ್ಲ. ಅದು ಫುಲ್ಲು ನೋಡಿ ಇಷ್ಟೇ ಆಗೋದು. ಫುಲ್ ಏನಾಗುತ್ತೆ ಅಂದರೆ ಕಟ್ಟಾಗ್ಬಿಡುತ್ತೆ, ಅದು ಅಷ್ಟೇ ಆಗೋದು. ನಾನೇನು ಮಾಡ್ತೀನಿ ನೆಕ್ಸ್ಟು ಅಂದರೆ ನೋಡಿ ಇಷ್ಟೇ ಆಗೋದು ನನಗೆ.
ಅದಕ್ಕೆ ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಹಿಂಗೆ ಕೈ ಎತ್ಕೋತಾ ಎಷ್ಟು ಅಗಲ ಬೇಕು ನಮಗೆ ಅಷ್ಟು ಅಗಲನ ತುಂಬ ದೊಡ್ಡದಾಗಿ ತಟ್ಕೋಬೋದು. ಅಕ್ಕಿ ರೊಟ್ಟಿ ಹೇಗೆ ಅಂದರೆ ಎಷ್ಟು ತೆಳುವಾಗಿರುತ್ತೋ ಅಷ್ಟು ಚೆನ್ನಾಗಾಗುತ್ತೆ, ಚೆನ್ನಾಗಿ ಬೇಯುತ್ತೆ ಮೇಯ್ನ್. ಈಗ ಅದು ಅನ್ನದಿಂದ ಮಾಡೋದಲ್ವ, ಹಾಗಾಗಿ ಎಷ್ಟು ತೆಳು ಮಾಡ್ತೀವೋ ಅಷ್ಟು ಒಳ್ಳೆಯದು. ಈಗ ಊರ ಕಡೆ ಎಲ್ಲ ಒಲೇಲಿ ಮಾಡ್ತಾರೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವಂದರೆ ಇಲ್ಲಿ ಗ್ಯಾಸ್ ಅಲ್ವಾ, ಹಾಗಾಗಿ ಈ ಥರ ಮಾಡ್ತೀವಿ. ಎರಡು ಕಡೆ ಈ ಥರ ಬೇಯಿಸ್ಕೊಂಡು ನೆಕ್ಸ್ಟು ಈ ಥರ ಊರ ಕಡೆ ಆದರೆ ಒಲೆ ಇರುತ್ತೆ, ಅದನ್ನು ಕೆಂಡದಲ್ಲಿ ಬೇಯಿಸ್ತಾರೆ. ಈ ಥರ ಎರಡು ಕಡೆ ಬೇಯಿಸ್ಕೊಂಡ್ಬಿಟ್ಟು ಕೆಂಡದಲ್ಲಿ ಬೇಯಿಸುತ್ತೆ. ಆದರೆ ಇಲ್ಲಿ ನಾವು ಗ್ಯಾಸ್ ಅಲ್ವಾ ಯೂಸ್ ಮಾಡೋದು. ಈ ಥರದೊಂದು ರೊಟ್ಟಿ ಬೇಯಿಸೋಕೆ ಅಂತಲೇ ಅದನ್ನು ಗ್ಯಾಸಲ್ಲಿ ಇಟ್ಕೊಂಡು ಅದನ್ನು ಸಿಮ್ಮಲ್ಲಿಟ್ಟು ಹಂಚಲ್ಲಿ ಬೆಂದಿರೋಂಥ ರೊಟ್ಟಿನ ಆ ಕಡೆ ಎರಡೂ ಸೈಡ್ ಸಹ ಬೇಯಿಸಿದ್ರೆ ಹೀಗೆ ಆಯಿತು. ಅಕ್ಕಿ ರೊಟ್ಟಿ, ಮಲೆನಾಡು ಸ್ಟೈಲ್ ಅಕ್ಕಿ ರೊಟ್ಟಿ ರೆಡಿ. Thank you.